ಇಂದ ಮಾತು ಹೇಳ್ತೀವಿ, ಇಲ್ಲಿ ಕೇಳಿಲಿ.
ಅಕ್ಕ ಅಳಬೇಡಗಪ್ಪ.
ಓಯ್, ವಾದಾಕಿ ಹೋಗ್ಲಿ ಹೊಯ್ಕೋತ, ನಾವಂತೂ ಇರ್ತೀವ ನಕ್ಕೋತ,
ಓಯ್ ಕರೆನಾ
ಗೆಳೆಯಾರ ಜೋಡಿ ಕುಲ್ಕೋತ, ಬಾರಿಗೆ ಬ್ಯಾಸರಾದ್ರು ಊರಿಗೆ ಉಸಿರಾಗು ಆಸೆ ಗೆಳೆಯ ನಮ್ದ. ಏ ನಮ್ಮ ಲಿಸ್ಟ್ನ್ಯಾಗ ಇನ್ಯಾವ ಬಂಗಾರಿ ಸಿಂಗಾರಿನೂ ಇಲ್ಲ, ಹತ್ರ ತಾಕತ್ತ.
ಅಳಬೇಡಗಪ್ಪ. ನಮ್ಮ ಅಕ್ಕನಕ್ಕಿನ್ನಬೇಕು ಚಂದ ಹುಡುಗಿ ಸಿಕ್ಕಿರ್ಬೇಕು, ಅದಕ್ಕೆ ಹೋಗಿರ್ರಿ ನೀವು. ಹೌದಿಲ್ಲ, ಅದಕ್ಕೆ ಹೋಗಿರ್ರಿ ನೀವು ನಮ್ ಬಿಟ್ಟು.
ಅಲ್ಲ, ನೀ ನನ್ನ ಒಬ್ಬನ ಜೋಡಿ ಹಬ್ಬ ಮಾಡಿದೆ ಅಂದ್ರೆ ನಾ ಯಾಕೆ ನೀನು ಬಿಟ್ಟು ಹೋಗಿದ್ನಿ?
ನಾವ್ ಒಬ್ರ ಜೊತೆನೆ ಮಾಡ್ತೀವಿ, ನೀವೇನ ಮಾಡಿರ್ಬೇಕು ಅದಕ್ಕೆ.
ನಾಚಿಕಿ ಬರಬೇಕ ನಿನಗ ಚಿನ್ನ, ಮೂರ್ನಾಕ ಮಂದಿನ ಮಾಡಕ್ ಮೆಂಟ್.
ಏ
ಒಬ್ಬನ ಜೋಡಿ ಸುದ್ದಾಗಿದ್ದೆ ಅಂದ್ರೆ ಈ ಹಾಡ ಹಾಡತ್ತಿದ್ದಿಲ್ಲ ನಾ. ಹೌದಿಲ್ರಿ?
ಅಲ್ಲ, ನಾವು ಹಾಡಿವಿ, ನಾವೇನ್ ಸುಮ್ಮ ಕೂತೀವೇನ? ಹಾ ಹಾ.
ಹಾಡು ಹಾಡು ನೋಡೋಣ.
ಅಣ್ಣ ತಮ್ಮಾರು ಊರಗ ಉಡಾಳ ಹುಡುಗೂರು, ಅಣ್ಣ ತಮ್ಮಾರು ಊರಗ ಉಡಾಳ ಹುಡುಗೂರು, ಸಿಕ್ ಸಿಕ್ಕಂಗ ಆಂಟಿಗಳಿಗೆ ಲೈನ ಹೊಡೆಯೋರು.
ಸುಳ್ಳು ಎಲ್ಲ ಸುಳ್ಳು, ಸುಳ್ಳು ಎಲ್ಲ
ಇನ್ನೇನ್ ಹಾಡದನ?
ಅಣ್ಣ ತಮ್ಮಾರು ಊರಗ ಉಡಾಳ ಹುಡುಗೂರು, ಸಿಕ್ ಸಿಕ್ಕಂಗ ಆಂಟಿಗಳಿಗೆ ಲೈನ ಹೊಡೆಯೋರು.
ಸುಳ್ಳು.
ಈಗಿನ ಹುಡುಗಿಯರ್ ಸುದ್ದಿಲ್ರಿ, ಆಂಟಿಗಳು ನಿಯತ್ತಾಗಿರ್ತಾರ.
ಏ ಏ ಸುಮ್ಮಿರ್ರಿ.
ಅಕ್ಕ ತಂಗ್ಯಾರ ಇಲ್ಲಿ ಕೇಳ್ರಿ, ಅಕ್ಕ ತಂಗ್ಯಾರ ಊರಾಗ ಪೀತರ ಪಿಲ್ಯಾರ, ಎಷ್ಟೋ ಹುಡುಗರನ್ನ ಮಳ್ಳ ಮಾಡಿ ಇವರು ಹಳ್ಳ ಹಿಡಿಸ್ಯಾರ.
ಏ ನಿಮಗೇನ್ ತಿಳಿತು? ಏ ಇಟ್ಟೇ ಇದ್ದೀರ ನೀವು?
ಅವೇ
ಹಾ ಹೇಳು.
ಆ ಹುಡುಗರು ಈಟೆ ಇರ್ಬೋದು ಕರಿ, ಅವ್ರದ್ದು ಈಟೆ ಇಲ್ಲ.
ಏ ಏನದು ಏನದು ಏನು?
ಮನಸ್ಸು ಮನಸ್ಸು
ಏ ನೀವ್ ಏನೇನೋ ತಿಳ್ಕೊಕ್ ಹೋಗ್ಬೇಡ್ರಿ, ನಿಮ್ ಮನಸ್ಸು ದೊಡ್ಡದೈತಿ ಅಂತ ಹೇಳಾಕತ್ತಾನ.
ಅಲ್ಲ, ತಿಳ್ಕೊಳತ್ತಿದ್ದ ಅವ್ರು ತಿಳ್ಕೊಳತ್ತಿಲ್ಲ, ನೀವು ಅಕ್ಕ ತಂಗ್ಯಾರ ತಿಳ್ಕೊಳತ್ತೀರಿ ಅದನ್ನ.
ನಮ್ಮ ಅಕ್ಕ ಬಾಳ ಫೀಲ್ ಮಾಡ್ಕೊಳಕತ್ತಾಳ ಗೊತ್ತೈತೇನ? ಆತ ಅಂತ ಹುಡುಗಿಗೆ ಬಿಟ್ಟು ಅಂದ್ರೆ ಹೆಂಗ ನೋಡ, ಮನ್ಯಾಗ ಒದಸ್ಕೊಂಡ್ ಹೊಡಸ್ಕೊಂಡ ಬೈಸ್ಕೊಂಡ ಇಷ್ಟೆಲ್ಲ ಹೇಳ್ಬೇಡಗಪ್ಪ, ನಾ ಅದೀನಿ.
ನೋಡ, ಒಂದ್ ಮಾತು ಹೇಳ, ಈಗ ಮೈಲಾರ ನನ್ನ ಜೋಡಿ ಚಂದ ದಾಳಕಿ ಹಿಂಗ ಚಂದ ಇರ್ಲಿ.
ಏಯ್ ಸುಮ್ಮನೆ
ಏ ದೋಸ್ತಗ ಮೋಸ ಮಾಡಿ ದೋಸ್ತರ ಲವ್ವರ್ ಪ್ರೀತಿ ಮಾಡು, ನೀಚ ಬುದ್ಧಿ ಗೆಳತಿ ನನಗಿಲ್ಲ.
ಸ್ನೇಹ ಅಂತ ಒಳಗೊಳಗೆ ಕೆಚ್ಚ ಹಾಕ್ತಾರ, ಒಂದೇ ಪ್ಲೇಟ್ನಾಗ
ಅಂತ ದೋಸ್ತರು ನಮ್ ಕಡೆ ಇಲ್ಲ. ನೋಡಲೇವಿ, ನೀವು ನಮ್ಮನ್ನ ಲವ್ ಮಾಡಿ ಬಿಟ್ಟು ಹೋಗ ನಿಮ್ಮನ್ನ ಮರ್ಯಾಕ ಸಾಕ್ಷಿ ಕಾರಣ ಯಾರು ಗೊತ್ತೇನ?
ಹಾ ಯಾರು
ನಮ್ಮ ದೋಸ್ತರುಗಳು. ನನ್ನ ಜೋಡಿ ನೀನು ಕೂಡಿ ಆಡಿದ ನಾ ಹೆಂಗರೆ ಮರಿಬೇಕ,
ಎಲ್ಲ ಮರಿತೀರಿ?
ಕೂಡಿ ಕುಡಿದಕ ನನಗೂ ಇಂಥ ಗೆಳೆಯಾರು ಇರಬೇಕ, ಇಂಥ ಗೆಳೆಯರನ್ನ ಪಡಿಯಾಕ ನಾವು ಪುಣ್ಯ ಮಾಡಿರಬೇಕ. ಬರೋಬ್ರಿ ಐತಿಲ್ರಿ?
ಅದಕ್ಕೆ.
Thank you, ಧನ್ಯವಾದಗಳು.
ಅದಕ್ಕೆ ನಮ್ಮ ಹೆಣ್ಮಕ್ಳು.
ಇನ್ನೊಂದು ಸಾಂಗ್ ಹಾಡೋಣ್ರಿ, ಯಾವ್ದು? ರೊಕ್ಕ ಅಂತ ಯಾಕೆ ಸೈತಿ, ರೊಕ್ಕಿದ್ದವನ ಬೆನ್ನ ಹತ್ತಿ ಬಲ್ಲು.
ವೀರು.
ಆನಿ ಮಾಡಿ ಹೇಳ್ತನ ಗೆಳತಿ, ನಿನ್ನ ಚಾಳಿ ಸುಮಾರೈತಿ.
ನಮ್ದಲ್ಲ ಅದು, ನಿಮ್ದು. ನಾವಿಂದ ಗತಿ ಇರಂಗಿಲ್ಲ. ಸುಮ್ ಸುಮ್ನೆ ಯಾಕಂತೀರಿ ನೀವೆಲ್ಲ? ಹೌದಿಲ್ಲ, ಹೆಣ್ಮಕ್ಳು ಗತಿ ಇರಲ್ಲ.
ಒಬ್ಬನ ಕೂಡ ಇರು ಚಂದಂಗ, ಇಲ್ಲಂದ್ರ ನೀ ನಿಂದಿರ್ತಿದಿ ಗದಗ ರೋಡ್ ಮ್ಯಾಗ.